ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಅವರಿಗೆ ನಾ ಮೊದಲಿಂದ ಹೇಳ್ಕೊತಾ ಬರ್ತಾ ಇದ್ದೀನಿ, ನಿಮ್ಗೆ ಏನಾದರೂ ಪ್ರಜ್ಞೆ ಮತ್ತ ಏನಾದ್ರು ಮಾತಾಡೋದು ಒಂದು ಸ್ಥಾನಮಾನದ ಏನಾದ್ರು ಗೌರವ ಏನು ಏನಾದ್ರು ಇದ್ರ ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ಲೇಬೇಕು ನೀವು ತಾವು. ನಾ ಎಷ್ಟು ಸರ್ತಿ ಅಂತೀನಿ ಅಷ್ಟು ಸರ್ತಿ ನೀವು ಮಾಡಲ್ಲ, ಸಣ್ಣವಿದ್ದೀನಿ ಅಂತ ಅಂಬಲೋ ಏನೋ. ನೀವು ಹೆಂಗ್ ವಿಜಯ್ ಸಿಂಗ್ ಅವ್ರಿಗೆ ಕರೋಡಪತಿ ಅಂತೀರಿ, ಇದು ಅಂತೀರಿ, ನೀವು ನಮ್ಮ ಪಾಲಿ ನೀವು ಕರೋಡಪತಿ ಇದ್ದಂಗೆ. ನಾನು ನಿಮ್ಗೊಂದು ಹೇಳಕ್ ಇಷ್ಟಪಡ್ತೀನಿ ಶರಣು ಸಲಗರ್ ಅವರೇ, ಬಾರ್ ಬಾರ್ ಏನಂತೀರಿ ನೀವು, ಆ, ನಾ ಅವ್ರಿಗೆ ಅವಾಚ್ಯ ಶಬ್ದದಿಂದ ಮಾತಾಡಿದೇನು, ಅನ್ಪಾರ್ಲಿಮೆಂಟಿ ಮಾತಾಡಿದೇನು, ಹಿಂಗ ಹಂಗ ಅಂತೀರಿ. ಇವೆಲ್ಲ ವಿಷಯಗಳು ಅನ್ಪಾರ್ಲಿಮೆಂಟಿ ಬರ್ಲೇನು ಅಂತ ಕೇಳಕ್ ಇಷ್ಟಪಡ್ತೀನಿ. ಯಾ ಏನಂತಂದ್ರ ನಾಲಾಯಕ್ ಅಂತ ಅಂದ್ರಿ, ಮತ್ತ ಬೇಕು ಬಂತಂದ್ರಿ, ಏನೇನೋ ಒಂದು ಯಾವ್ದಾವ್ದೋ ವಿಷಯಗಳ ಬಗ್ಗೆ ಮಾತಾಡ್ತೀರಿ. ಮತ್ತೊಂದು ನಾನು ನಿಮಗೊಂದು ಕೆ ಡಿ ಪಿ ಮೀಟಿಂಗ್ ಅಂದ್ರೆ ಏನು ಅಂತ ನಾನು ನಿಮ್ಗೆ ಕ್ವಶನ್ ಕೇಳಕ್ ಇಷ್ಟಪಡ್ತೀನಿ ಶರಣು ಸಲಗರ್ ಅವರೇ. ನನಗೆ ಗೊತ್ತಿದ್ದಿನ ಪ್ರಕಾರ, ನನಗೆ ಗೊತ್ತಿದ್ದಿನ ನಾಲೆಜ್ ಪ್ರಕಾರ ಕೆ ಡಿ ಪಿ ಮೀಟಿಂಗ್ ಅಂತಂದ್ರೆ ನೀವು ಈ ಒಂದು ವರ್ಷ ಆಗ್ಲಿ, ಆರು ತಿಂಗಳದಾಗ ಆಗ್ಲಿ, ಏನ್ ಕೆ ಡಿ ಪಿ ಮೀಟಿಂಗ್ಗಳು ನಡೀತಾ ಇರ್ತಾವ, ಕೆ ಡಿ ಪಿ ನೀವು ಏನ್ ಅಭಿವೃದ್ಧಿಗಳು ಮಾಡಿರಿ, ತಾಲೂಕಿಗೆ ಆಗ್ಲಿ ಜಿಲ್ಲೆಗಾಗ್ಲಿ ಏನು ಅಭಿವೃದ್ಧಿ ಮಾಡಿರಿ ಎಂಬುದು ವಿಷಯದ ಬಗ್ಗೆ ಕೆ ಡಿ ಪಿ ಮೀಟಿಂಗ್ ಅಂತ ಇರ್ತದ. ತಾವು ನಿಮ್ದೇ ಗೋಲ್ ಹೇಳ್ಕೊಳತ್ತೀರಿ, ಅಲ್ಲಿ ಅಧ್ಯಕ್ಷರು ಹೇಳ್ತಾರ, ಮತ್ತ ಸಂಬಂಧಪಟ್ಟ ಅಧಿಕಾರಿಗಳು ಹೇಳ್ತಾರ, ನಿಮ್ದು ಪರ್ಸನಲ್ ಹೇಳೋದಿಲ್ಲ. ಸಮಾಜಕ್ಕ, ಪಬ್ಲಿಕ್ಕಿಗೆ ಮತ್ತೆ ಈ ಇದಕ್ಕ ಏನೇನು ನಮ್ಗ ಮೂಲಭೂತ ಸೌಕರ್ಯಕ್ಕಾಗಿ ಜನಗಳಿಗೋಸ್ಕರ ಏನು ಮಾತಾಡೋದಿರ್ತದ ಅದು ಆಡೋದಿರ್ತದ. ನೀವು ವೈಯಕ್ತಿಕದ ಏನೇನೋ ಹೇಳ್ಕೊತೀರಿ, ಕೇಸ್ ಬಂತು, ಪಾಸ್ಪೋರ್ಟ್ ಆಗಿಲ್ಲ, ಅದು ಇದು ನಿಮ್ದೇ ಗೋಳ್ಗಳು ಹೇಳ್ಕೊತ ಹೋದ್ರ ಕೆ ಡಿ ಪಿ ಮೀಟಿಂಗ್ ನೀವು ಯಾಕೆ ಹೋಗಿರಿ? ನಾವಂತ ಸಾಮಾನ್ಯ ಜನಗಳು ಹೋಯ್ತಿದ್ದೇವು, ನೀವು ನಿಮ್ಗೆ ಯಾಕೆ ಕೊಟ್ಟರ ಅಧಿಕಾರ ಕೆ ಡಿ ಪಿ ಮೀಟಿಂಗ್ದು? ಈ ಜನಗಳ ಸಮಸ್ಯೆಗಳು ಆಲಿಸಲಾಕ, ಜನಗಳ ಏನೇನು ಪರಿ ಪ್ರಾಬ್ಲಮ್ ಅವ ಅವು ಹೇಳಾಕ ಕೆ ಡಿ ಪಿ ಮೀಟಿಂಗ್ದಾಗ ಶಾಸಕರಿಗೆ ಮತ್ತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತ ಎಂ ಎಲ್ ಸಿಗಳಿಗೆ ಅದು ಕೆ ಡಿ ಪಿ ಮೀಟಿಂಗ್ ಇರ್ತದ. ನಿಮ್ಗಳೇ ಹೇಳ್ಕೊಳತ್ತೀರಿ ಒಂದ್ ವಿಷಯ. ಮತ್ತೊಂದು ಪಾಯಿಂಟ್ ಏನ್ ಮಾತಾಡ್ತೀರಿ, ಗೋ ಹತ್ಯೆ ಅದು ಕೇಸ ಮಣ್ಣಾದ ಉಳಿದು ಮಾತಾಡತ್ತೀರಿ ನೀವು. ಕೇಸ ಏನು ವಿಜಯ್ ಸಿಂಗ್ ಅವರು ಹೋಗಿ ಮಾಡಿಲ್ಲ. ಮೊಟ್ಟ ಮೊದಲು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ನೀವು ಅಲ್ಲಿ ವಿಜಯ್ ಸಿಂಗ್ ಅವರಿಗೆ ಅನ್ಪಾರ್ಲಿಮೆಂಟರಿ ಮಾತಾಡಿದ ಸಲಕ ನಾವು ಎಲ್ಲ ಕಾರ್ಯಕರ್ತರು ಪಕ್ಷದವರು ನಾವು ಹೋಗಿ ಆ ದೂರ್ ಕೊಟ್ಟಿದ್ದೆವು, ಸೂಕ್ತವಾದ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದೆವು. ಯಾರೋ ಒಂದು ನಾವು ಹೇಳಿದೆವು ಅಂತಂದ್ರ ಯಾರೋ ಒಬ್ಬ ಪೊಲೀಸ್ ಅಧಿಕಾರಿಗಳು ಬಂದು ಡೈರೆಕ್ಟ್ ನಿಮ್ಮ ಮೇಲೆ ಕೇಸ್ ಮಾಡಲ್ಲ. ಇದು ಫಸ್ಟ್ ಮೊದಲು ಅರ್ಥ ಮಾಡ್ಕೋಬೇಕು ತಾವು. ಸಂವಿಧಾನ ನಿಮಗೂ ಎಷ್ಟದ, ನಮಗೂ ಅಷ್ಟೇ ಅದ, ಮತ್ತೊಬ್ಬರಿಗೂ ಅಷ್ಟೇ ಅದ, ಮತ್ತೊಬ್ಬರಿಗೂ ಅಷ್ಟೇ ಅದ. ಪ್ರಧಾನಮಂತ್ರಿ ತಕ್ಕ ಸಂವಿಧಾನ ಒಂದೇ ಇರ್ತದ. ಇದು ಫಸ್ಟ್ ನೀವು ನೆನಪಿನಾಗ ಇಕ್ಕೋಬೇಕು. ತಪ್ಪು ಯಾವನೇ ಮಾಡ್ತಾನ ಉಪ್ಪು ತಿನ್ಲೇಬೇಕು, ತಪ್ಪು ಮಾಡಿ ಶಿಕ್ಷೆ ಅನುಭವಿಸಲೇಬೇಕು. ಮಾನ್ಯ ಶರಣು ಸಲಗರ್ ಅವರೇ, ಅರ್ಥ ಮಾಡ್ಕೋಬೇಕು ತಾವು. ಮತ್ತೊಂದು, ನೀವು ಒಂದು ಜವಾಬ್ದಾರಿ ಜವಾಬ್ದಾರಿಯಾದ ಸ್ಥಾನ ಮೇಲೆ ಉಳಿದು ನೀವು ಏನ್ ಮಾತಾಡ್ತೀರಿ, ಮತ್ತ ಜನಗಳಿಗೆ ದಿಶಾ ಭೂಲ್ ಮಾಡುವಂತ ಕೆಲಸಗಳು ಮಾಡ್ತೀರಿ, ಮತ್ತ ಜಿ- ದಿಶಾ ಭೂಲ್ ಮಾಡಿ ಮಾತಾಡುವಂತ ವ್ಯಕ್ತಿ ಕೆಲಸ ಮಾಡ್ತೀರಿ, ನೀವು ವ್ಯಕ್ತಿ ಇದ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಂದು, ನೀವು ಕೆಲವೊಂದು ಹೇಳ್ಕೊತಾ ಇದ್ರಿ, ಆ ಶರಣು ಸಲಗರ್ ಅವರು, ಇದು ವಿಜಯ್ ಸಿಂಗ್ ಅವರು ಏನೋ ಒಂದು ಆ ಅಧಿಕಾರವನ್ನು ದುರುಪಯೋಗ, ಯಾವ ಅಧಿಕಾರ ಅದ ಇವ್ರ ಬಳಿ ಈಗ ಸದ್ದ?
ಕೇಳಕ್ ಇಷ್ಟಪಡ್ತೀನಿ ಯಾಕೆ ಸರ್ ಅವರು. ಮತ್ತೊಂದು ಏನೋ ಒಂದು ರಾಜ್ಯ ಮೆರವಣಿಗೆ ಪೊಲೀಸರು ಅವರಿಗೆ ಎಸ್ಕಾಟ್ ಹಾಕೊಂಡು ನಡ್ದಾರ. ಯಾವ ಪೊಲೀಸರು ಎಸ್ಕಾಟ್ ಕೊಟ್ಟಾರ್ರಿ ಶರಣು ಸಲಗರ್ ಅವ್ರೆ? ನೀವ್ ಎಲ್ಲಿ ನೋಡ್ರಿ ಎಸ್ಕಾಟ್ರು? ಎಲ್ಲ ಅರ್ಥ ಮಾಡ್ಕೋಬೇಕು ಶರಣು ಸಲಗರ್ ಅವ್ರೆ. ಎಸ್ಕಾಟ್ ಇಲ್ಲ, ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ ಕೂಡ ಅವ್ರ ಹಿಂದೆ ಗಾಡಿ ತಗೊಂಡ್ ಹೊಂಟ್ರೆ ಬ್ಯಾಡ ಅಂತ ಹೇಳ್ತಾರ. ನಿಮ್ ಕೆಲಸ ಏನಾದ್ರೂ ಇದ್ರು ಮಾಡ್ಕೋರಿ, ನನ್ ಕೆಲಸ ನಾ ಮಾಡ್ತೀನಿ ಅಂತ ಹೇಳ್ತಾರ. ನನ್ ಹಿಂದೆ ಫಾಲ್ತು ತಿರುಗಬೇಡ್ರಿ, ನಿಮ್ ನಿಮ್ಮ ಸಮಯ ಮತ್ತ ನಿಮ್ಮ ಹಣ ವ್ಯರ್ಥ ಮಾಡ್ಕೋಬೇಡ ಅಂತ ಹೇಳೋ ಯಾರಾದ್ರೂ ನಾಯಕನು ಮತ್ತು ಯಾರಾದ್ರೂ ವ್ಯಕ್ತಿ ಇದ್ರ ಅದು ಮಾನ್ಯ ವಿಜಯ್ ಸಿಂಗ್ ಅವರು ಹೇಳಕ್ ಇಷ್ಟಪಡ್ತೀನಿ ಶರಣು ಸಲಗರ್ ಅವರೇ. ಮತ್ತೊಂದು ಹೇಳ್ತೀರಿ, ಅವ್ರದ್ದು ಅರವತ್ತು ವರ್ಷ ಆಯ್ತು, ಅವ್ರ ಖಾನಾನ ಅವ್ರ ಹಿಂತಿರುಗಿನವರೆಲ್ಲ ಹೊಲ ಮಾರ್ಕೊಂಡ್ರ, ಅವ್ರಿಗೆ ಯಾವ ಐದು ಎಕರೆ ಹೊಲ ಇಲ್ಲ, ಶಂಬರ್ ಎಕರೆ ಹೊಲ ಇದ್ದಿಂದ ಎರಡು ಎಕರೆಗೆ ಬಂದಾರ, ಅಂಗಿ ಹಾಕೊಳಕಿಲ್ಲ, ಚಡ್ಡಿ ಹಾಕೊಳಕಿಲ್ಲ ಅಂತ ಹೇಳ್ತೀರಿ. ಅರೇ ಶರಣು ಸಲಗರ್ ಅವ್ರೆ, ನೀವು ಮಂದಿ ಮೇಲೆ ಬಟ್ ಮಾಡಾಕಿನ ಪೈಲ ನಿಮ್ ಕಡೆ ಮೂರ್ ಬಟ್ಟವ, ಹಿಂಗ್ ಬಟ್ ಮಾಡ್ರೆ ನಿಮ್ ಕಡೆ ಮೂರ್ ಬಟ್ಟವ, ಅದು ಪೈಲ ಅರ್ಥ ಮಾಡ್ಕೋಬೇಕು. ಇವತ್ತು ನಿಮ್ ಕಾರ್ಯಕರ್ತರ ಹಾಲತ್ ಏನದ ಬಸವಕಲ್ಯಾಣದಾಗ ಗೊತ್ತದೇನು? ಬಿಜೆಪಿ ಬಿಟ್ಟು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆಗ್ಲತ್ತಾರ, ತಾವು ನೋಡ್ಕೋಬಹುದು. ಮತ್ತೊಂದು ವಿಜಯ್ ಸಿಂಗ್ ಅವ್ರ ಮೇಲೆ ನೀವು ಯಾಕ ಈ ತರ ಇದು ಮಾಡತ್ತೀರಿ? ಮತ್ತೊಂದು ಏನ್ ಹೇಳಕ್ ಇಷ್ಟಪಡ್ಲತ್ತೀರಿ ಅಂತಂದ್ರ ಯಾರ್ಯಾರಿಗೂ ಮುಂದಿಕ್ಕೊಂಡು ನೀವು ಕೆಲಸ ಮಾಡೋದಕ್ಕ ಕಂಪ್ಲೇಂಟ್. ಯಾವ ಸಂವಿಧಾನದಾಗ ಅದರಿ ಶಾಸಕರು ಮತ್ತ ಜನಪ್ರತಿನಿಧಿಗಳು ಕೆಲಸ ಮಾಡ್ಬೇಕಂತ ಹೇಳಿ? ಇದು ಬಸವಕಲ್ಯಾಣ ಶಾಸಕ ಶಾಸನದಾಗ ಅದೇನು, ಬಸವಕಲ್ಯಾಣದಾಗ ಅಷ್ಟೇ ಅದೇನು, ಬೇರೆ ಕಡೆ ಇಲ್ಲ. ಯಾಕಂದ್ರೆ ನಮಗ್ ಗೊತ್ತಿದ್ದ ಪ್ರಕಾರ ಯಾವುದೇ ಒಂದು ಕಾನೂನು ಕಾಯ್ದೆಯಲ್ಲಿ ಒಬ್ಬ ಜನಪ್ರತಿನಿಧಿ ಯಾವುದೇ ಒಂದು ಸಾಮಾಜಿಕ ಕೆಲಸಗಳು ಮಾಡುವಂತಿಲ್ಲ. ನೀವು ಕೆಲಸ ಕೊಡ್ಬೋದು ಗುತ್ತೇದಾರಗಳಿಗೆ, ಮಾಡುವಂತಿಲ್ಲ. ನಾವು ನೋಡಿದ ಪ್ರಕಾರ ನಾವು ಬಹಿರಂಗವಾಗಿ ನಾವು ಹೇಳೋ ನಾವು ಪ್ರೂಫ್ ಬೇಕು, ಈಗ ನಾ ಹೇಳ್ತೇವೆ ಪ್ರೂಫ್ ಬೇಕು. ಬಟ್ ನೀವು ಪ್ರೂಫ್ ಯಾರಿಗೋ ಒಬ್ಬ ಗುತ್ತೇದಾರಗಳಿಗೆ ಕೊಟ್ಟು ಹೆಸರು ಮೇಲೆ ನೀವು ಮಾಡತ್ತೀರಿ ಅಂತೇಳಿ ಇದು ನನಗಷ್ಟೇ ಇಲ್ಲ, ಅಕ್ಕ ಬಸವಕಲ್ಯಾಣ ತಾಲೂಕು ಗೊತ್ತದ. ಆಯ್ತಪ್ಪ, ನೀವು ಕೆಲಸ ಕರೆಕ್ಟ್ ಆಗ್ಬೇಕಂತ ಹೇಳತ್ತೀರಿ, ಕರೆಕ್ಟ್ ಅದ. ನಾವು ಕರೆಕ್ಟ್ ಆಗಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದೆವು, ನಾವು ಕಾರ್ಯಕರ್ತರು ಮಾಡಿದೆವು. ವಿಜಯ್ ಸಿಂಗ್ ಮಾಡಂತ ಹೇಳಿಲ್ಲ, ವಿಜಯ್ ಸಿಂಗ್ ಅವರು ಅದರೊಳಗೆ ಇನ್ನೂ ಹಸ್ತಕ್ಷೇಪ ಇಲ್ಲ. ಇದೊಂದು ಕ್ಲಿಯರ್ ಮಾಡ್ತೀನಿ, ಜನಗಳ ದಿಶಾ ಭೂಲ್ ನೀವು ಮಾಡತ್ತೀರಿ, ನಾವು ಮಾಡತ್ತಿಲ್ಲ. ನಮಗೆಲ್ಲೋ ಒಂದ್ ಕಡೆ ಕೆಲಸ ಮೂಲಭೂತ ಸೌಕರ್ಯ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಕೊಟ್ಟಿರೋಂಥ ಸಂವಿಧಾನ ಅಡಿಯಾಗ ನಮ್ಮ ಮೂಲಭೂತ ಸೌಕರ್ಯದಲ್ಲಿ ಯಾವುದೇ ಒಂದು ಕಾಮಗಾರಿಗಳು, ಯಾವುದೇ ಒಂದು ಕೆಲಸಗಳು, ಯಾವುದೇ ಒಬ್ಬ ಅಧಿಕಾರಿಗಳು ಯಾವುದೇ ಒಂದು ಕಳಪೆ ಕಾಮಗಾರಿ ಆಗಿರ್ಬೋದು, ಲಂಚ ಪ್ರಕರಣಗಳಾಗಿರ್ಬೋದು, ನಮ್ಮ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಿಷಯ ಆಗಿರ್ಬೋದು, ಅದು ನಾವು ಕೇಳುವಂತ ಅಧಿಕಾರ ಮತ್ತು ಅದರ ಬಗ್ಗೆ ಹೋರಾಟ ಮಾಡುವಂತಹ ನೈತಿಕತೆ ಮತ್ತು ಅರ್ಹತೆ ನಮಗದ. ಫಸ್ಟ್ ಮೊದಲು ಅರ್ಥ ಮಾಡ್ಕೋಬೇಕು. ಶಾಸಕರಿರ್ಲಿ, ಪ್ರಧಾನಮಂತ್ರಿಗಳಿರ್ಲಿ, ಮುಖ್ಯಮಂತ್ರಿಗಳಿರ್ಲಿ, ಒಬ್ಬ ಸಾಮಾನ್ಯವಾದ ಕಾರ್ಯಕರ್ತ ಕೂಡ, ಒಬ್ಬ ಸಾಮಾನ್ಯವಾದ ಪ್ರಜೆ, ಈ ದೇಶಕ್ಕೆ ಸಂಬಂಧಪಟ್ಟಂತ ಒಬ್ಬ ಪ್ರಜೆ ಕೂಡ, ಭಾರತ ದೇಶಕ್ಕೆ ಸಂಬಂಧಪಟ್ಟ ಪ್ರಜೆ ಕೂಡ ಕೇಳುವಂತ ಅಧಿಕಾರದ ಶರಣು ಸಲಗರ್ ಅವರೇ. ನಿಮಗ್ ನಿಮಗ್ ಎದುರು ನಿಂತು ಬಿ ಕೇಳ್ತಾರ, ಹಿಂದೆ ಬಿ ಕೇಳ್ತಾರ, ಮೀಡಿಯಾ ಎದುರು ಬಿ ಕೇಳ್ತಾರ. ಇದು ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ನೀ ನೀವು ಕೆಲಸ ಮಾಡತ್ತಿಲ್ರಿ, ನಿಮ್ಗೆ ಯಾಕೆ ತಕ್ಲೀಫ್ ಆಲತ್ತದು? ನಿಮ್ಗೆ ಯಾಕೆ ಹೊಟ್ಟಿ ಕಟ್ಲತ್ತದು? ಕೆಲಸ ಆಗಿಲ್ಲ ಅಂತ ನಾವು ಹೇಳತ್ತಿದೇವಲ್ಲ, ಆ ಕೆಲಸ ಕಳಪೆ ಕಾಮಗಾರಿ ಆಗ್ಯದ ಅಂತ ನಾವು ಹೇಳತ್ತಿದ್ದೇವು. ಓಕೆ, ವಿಜಯ್ ಸಿಂಗ್ ಅವ್ರು ಹೇಳಿದ್ರು, ನಾವು ಹೇಳಿದೆವು. ಮತ್ತೆ ಅದರೊಳಗೆ ನಾನು ಕೂಡ ನಾಲ್ಕೈದು ಜಾಗದಾಗ ಕಂಪ್ಲೇಂಟ್ ಕೊಟ್ಟಿನಿ. ನಿರ್ಮಿತಿ ಕೇಂದ್ರ ಕೆಲಸದಾಗ ಗಡಿ ಗೌಣದಾಗ ಕೂಡ ನಾನು ನಾನು ಕೂಡ ಕಂಪ್ಲೇಂಟ್ ಮಾಡೀನಿ. ಜೈಯವ್ರ ಜೊತೆ ನಾನು ನಾನು ಫ್ರಂಟ್ ಆಗಿ ದೂರವಾಣಿ ಮುಖಾಂತರ ಮಾತಾಡೀನಿ. ಅದು ಕಳಪೆ ಕಾಮಗಾರಿ ಯಾವ ಥರ ಆಗ್ಯದ, ಏನಾಗ್ಯದ, ಅದು ಪೂರ ರಿಪೋರ್ಟ್ ಅದ ನನ್ನ ಹತ್ರ. ಹ್ಮ್ ಅದು ಹಿಂದಿನ ರಿಕವರಿ ಆಯಿತು, ಅದೆಲ್ಲ ಆಯ್ತು. ಯಾಕ್ರಿ ಶರಣು ಸಲಗರ್ ಅವರೇ, ನಮ್ಮ ಮೂಲಭೂತ ಸೌಕರ್ಯಕ್ಕಾಗ ನಾವು ಕೊಟ್ಟಂತ ತೆರಿಗೆಗೆ ನಾವು ಕೇಳಬಾರ್ದೇನು? ನೀವು ಕೇಳಬಾರ್ದು ಅಂತೇಳಿ ಬಹಿರಂಗವಾಗಿ ನಮಗೆ ಬರ್ದು ಕೊಡ್ರಿ, ಮೀಡಿಯಾದಾಗ ಹೇಳ್ರಿ, ನಾವು ಹೇಳ್ತೇವೆ ನಿಮಗೆ. ಮತ್ತೊಂದು, ನಿಮ್ ಕರ್ತವ್ಯ ನಿಮ್ ಕೆಲಸ ನೀವು ಮಾಡ್ಕೋರ ಅಂತ ಹೇಳ್ತಾರ. ಯಾವ ಒಬ್ಬ ಅಧಿಕಾರಿಗೆ ಯೂಸ್ ತೆಕ್ಕೊಂಬಲ್ಲ. ಮತ್ತೊಂದು ಹೇಳ್ತೀರಿ, ಆ ಅಧಿಕಾರಿಗಳಿಗೆ ಇದು ಮಾಡತ್ತಾರ, ಹಂಗ್ ಮಾಡ್ತಾರ, ಏನೇನೋ ಹೇಳ್ದಿರಿ. ಅದು ಕತಿಗಳು ಎಂತೆಂತ ಕತಿ ಹೇಳಿದಿರೋ ನಮ್ಮ ಬಾಯ್ದಾಗೆ ಬರಲ್ಲ ಅಂತ ಕತಿ ಹೇಳ್ತೀರಿ ನೀವು. ಅದು ಅದು ಅರ್ಥ ಸುಳ್ಳೇ ಅದ ಅದು ಕತಿದಾಗ. ಬರೀ ಮೀಡಿಯಾ ಪೇಪರ್ ಮೀಡಿಯಾ ಮೈಕ್ ನೋಡೋದು ಬಿಟ್ಟು ಥೈ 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 ಚಿಡ್ಲಕ್ಕೆ ಚಾಲೂ ಮಾಡ್ತೀರಿ. ಅದು ಏನಾರ ಸಮಸ್ಯೆ ಅದೇನೋ ಅಂತ ನನಗೆ ಹಿಂಗೆ ಡೌಟ್ ಅದ. ಅದು ನಿಮ್ಗೆ ಗೊತ್ತು, ನಂಗೆ ಗೊತ್ತಿಲ್ಲ. ಅದು ನೀವು ನೀವೆಲ್ಲ ಸಾಮಾನ್ಯವಾಗಿ ಕೇಳ್ಬೋದು. ಮತ್ತೊಂದು, ಅನ್ಪಾರ್ಲಿಮೆಂಟರಿ ವರ್ಡ್ ವರ್ಡ್ ಯೂಸ್ ಮಾಡಿದೇನು ನನ್ನ ಮೇಲೆ ಕೇಸ್ ಹಾಕಿದ್ರೆ ಸುಮ್ ಸುಮ್ಮನೆ ಕೇಸ್ ಆಯ್ತು ಏನ್ರಿ? ನೀವು ಒಬ್ಬ ಸಮ ನಿಮ್ಮ ಮೇಲೆ ಕೇಸ್ ಆಗ್ಬೇಕಂತಂದ್ರ ಅದಕ್ಕೊಂದು ಕಾನೂನು ಕಾಯ್ದೆ ಅದ, ಅದ್ರ ಹಿಸಾಬ್ದಾಗ ಕೇಸ್ ಆಯ್ತದ. ನೀವೊಬ್ರು ಜನಪ್ರತಿನಿಧಿ ಇದ್ದೀರಿ, ಶಾಸಕರಿದ್ದೀರಿ, ನಿಮ್ಗೆ ಆದಂತ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತದೆ ಶಾಸಕರೇ, ಅದು ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಮಾತಾಡುವಾಗ ನಾನು ಏನು ಮಾತನಾಡುತ್ತಿದ್ದೇನೆ ಅಂಬೋದು ವಿಷಯ ಬಗ್ಗೆ ಅರ್ಥ ಮಾಡ್ಕೋಬೇಕು. ಸುಮ್ ಸುಮ್ನೆ ಮೈಕ್ ಸಿಕ್ಕದ ಮೀಡಿಯಾದವ್ರು ಎದುರು ಬಂದ್ರ ತಪ್ಪಿ. ಅದು ನಾ ವೈಯಕ್ತಿಕವಾಗಿ ನಿಮ್ಗೆ ಹೇಳಕ್, ನಾ ಸಣ್ಣವಿದ್ದಿರ್ಬೇಕು, ವೈಯಕ್ತಿಕವಾಗಿ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಂದು, ಬರ್ತಾ ಬರ್ತಾ ಮುಂದೆ ಬರ್ಕೋತಾ ಏನ್ ಹೇಳ್ತೀರಿ, ಆ ಗೋ ಬಗ್ಗೆ ಹಾಲು ಕೊಂಡ್ರೇನು, ಅವ್ರ ಕರೋಡೋ ರೂಪಾಯಿ ಮಾತಾ ಇದು. ನೀವು ಬಸವಕಲ್ಯಾಣ ಬಂದ ನಿಮ್ಮಲ್ಲೇ ಇಸಿದ್ರಿ, ನೀವು ಗರೀಬರ ಮಗ, ನಿಮ್ಗೆ ಒಂದ್ ಎಕರೆ ಹೊಲ ಅದ, ನಮ್ಮ ಅಪ್ಪ ಇದು ಮಾಡ್ತಾರ ಅದು ಮಾಡ್ತಾರ ಅಂತ ಹೇಳ್ತೀರಿ. ಗೊತ್ತ ನಿಮ್ಮಲ್ಲಿ ನಾಲ್ಕು ಇನವ ಅವ, ಅವು ಎಲ್ಲಿಂದ ಬಂದು, ನೀವು ಪಗಾರ ಏಟದ, ನೀವು ಕಮಾಸಿರಿ ಎಲ್ಲಿಂದು, ಇದು ಬಿ ನೀವು ಹೇಳ್ಬೇಕಲ್ಲ. ಪೈಲ ನೀವು ಶಿಕ್ಷಕರಿದ್ದೀರಿ, ನಿಮ್ಮ ಅಪ್ಪರೇನು ಕರೋಡಪತಿ ಇದ್ದಿಲ್ಲ, ನಿಮ್ಮ ಅಪ್ಪರೇನು ದೊಡ್ಡ ಉದ್ಯಮಿ ಇದ್ದಿಲ್ಲ, ಮತ್ತೊಂದು ದೊಡ್ಡ ಗುತ್ತಿಗೆದಾರರು ಇದ್ದಿಲ್ಲ, ಕರೆಕ್ಟಾ? ಮತ್ತೆ ನಾವು ಹೆಂಗ ರೆಸ್ಪೆಕ್ಟ್ಫುಲಿ ಮಾ ನಿಮ್ಮ ಅಪ್ಪವರು ಅಂತ ರೆಸ್ಪೆಕ್ಟ್ಫುಲಿ ಮಾಡಿ ನೀವ್ ಏನ್ ಮಾತಾಡ್ತೀರಿ, ನಿಮ್ಮ ಅಪ್ಪ. ಅರೆ ಅನ್ಪಾರ್ಲಿಮೆಂಟ್ರಿ ಯಾರು ಮಾತಾಡತ್ತಾರ ಈಗ? ನಾವು ನಿಮ್ಗೆ ಮಾತಾಡ್ಬೋದಿಲ್ಲ. ಅನ್ಪಾರ್ಲಿಮೆಂಟ್ರಿ is just ನಾವೊಬ್ಬ ಸಾಮಾನ್ಯ ಪ್ರಜೆ, ನಾ ನಿಮ್ಗೆ ಮಾತಾಡ್ಬೋದು ಅನ್ಪಾರ್ಲಿಮೆಂಟ್ರಿ. ನೀವು ನನ್ನ ಮೇಲೆ ಕೇಸ್ ಮಾಡ ಬರಲ್ಲ. ಒಬ್ಬ ಸಾಮಾನ್ಯ ಪ್ರಜೆ, ಒಬ್ಬ ಶಾಸಕರಾಗಿರ್ಬೋದು, ಮತ್ತೊಬ್ಬ ಯಾವುದೇ ಒಂದು ಜನಪ್ರತಿನಿಧಿ ಆಗಿರ್ಬೋದು, ಅವನಿಗೆ ಬಟ್ ಮಾಡಿ ನಿಂದಿರ್ಸಿ ನಿಂದಿರ್ಸಿ ಕೆಲಸ ಮಾಡಿಲ್ಲ ಅಂದ್ರೆ ಕಾಲ ಹಿಡಿದು ಕೇಳುವಷ್ಟು ಅಧಿಕಾರ ಅಧಿಕಾರ ಒಬ್ಬ ಸಾಮಾನ್ಯ ಪ್ರಜೆಗಲ್ಲ. ಅದು ಅರ್ಥ ಮಾಡ್ಕೋಬೇಕು ತಾವು. ಅಂದ್ರೂ ನಾವು ನಿಮಗೆ ಅನ್ಪಾರ್ಲಿಮೆಂಟ್ರಿ ಮಾತಾಡ್ಲತ್ತಿದೇನು ಆಡ್ಲತ್ತಿಲ್ಲ. ನೀವು ಏ ವಿಜಯ್ ಸಿಂಗ್, ಆ ಧರ್ಮ ಸಿಂಗ್ ಇವೆಲ್ಲ ನಾವು ಆಡಬಾರ್ದು. ಬಟ್ ನೀವು ಆಡಿದಕ್ಕೆ ರಿಪ್ಲೈ ಕೊಡ್ಲೇಬೇಕಾಯ್ತದ. ಇಂಥವು ನೀವು ಅನ್ಪಾರ್ಲಿಮೆಂಟ್ರಿ ಮಾತಾಡ್ಲತ್ತೀರಿ, ನಾವು ಆಡ್ಲತ್ತಿಲ್ಲ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ.
ಹೇಳ್ದಿಲ್ಲ ಅವ್ರು ಯಾರೋ ಬಂದರು, ಆ ಬುಕ್ಕ ಹತ್ತೋಯ್ತು, ಇದು ಹತ್ತೋಯ್ತು, ಅದು ನಿಂಬಲ್ಲಿ ಬಂದಿರೋ ಎಷ್ಟು ಮಂದಿ ಬುಕ್ ಹತ್ಯಾರಿ, ರೋಡಿಗೆ ಬಂದಾರ, ನೀವೇ ಹೇಳ್ತೀರಿ. ನಿಮ್ಮ ಇತಿಹಾಸ ನಿಮ್ಮ ಇತಿಹಾಸ ನಿಮ್ಮ ಹಿನ್ನೆಲೆ ಕೇಸ್ ಇಲ್ಲ ಅಂತ ಹೇಳ್ತೀರಿ. ಅರೇ ಗಡಿಪಾರಿದ್ರಿ ನೀವು ಗುಲ್ಬರ್ಗದಾಗ, ಅರ್ಥ ಮಾಡ್ಕೋಬೇಕು. ಮಾತಾಡುವಾಗ ಪ್ರಜ್ಞೆ ಇರಬೇಕು. ಗಡಿಪಾರಿದ್ರಿ, ನಿಮ್ಮೆಲ್ಲ ಮಾರಣಾಂತಿಕ ಹಳ್ಳೆ ಹಲ್ಲೆಗಳ ಒಂದು ಒಂದು ಲಿಸ್ಟ್ ಅದ, ಯಾರ ಮೇಲೆ ಮೇಲೆ ಹಲ್ಲೆ ಮಾಡ್ರಿ, ಅದು ಗೊತ್ತಾಯ್ತಾ? ಕೆಲವೊಂದು ಕೆಲವೊಂದು ಪ್ರೂಫ್ ಪುರಾವೆಗಳು ಕೂಡ ನಮ್ಮ ಹತ್ರ ಕೂಡ ಇದೆ, ಇನ್ನೂ ಸೀದಾ ಜಿಂದ ಇದೆ. वक्त को जतन करते, वक्त आने पर खर्च करते, कब वक्त आते जब हम भी दिखाते, क्या क्या आप भी करे बोल के याद रख लियो। शरणु सलगर जी, आपने बात करने टाइम में सोच समझ के बात करने का। हम अपोजिशन है, ನಾವು ಒಂದು ಅಪೋಸಿಷನ್ ಪಾರ್ಟಿದವ್ರಿದ್ದೇವು, ಅರ್ಥ ಮಾಡ್ಕೋಬೇಕು ತಾವು. ನಾವು ಕೇಳುವಂತ ಅಧಿಕಾರ ಇದೆ, ನಾವು ಕೇಳಿಲ್ಲ ಅಂತಂದ್ರೆ ನೀವು ಮನೆ ಮನೆ ಮಾಡ್ತೀರಿ, ನಿಮ್ಮ ಶಾಸಕ ಸ್ಥಾನವನ್ನು ದುರುಪಯೋಗ ಮಾಡ್ಕೋತೀರಿ. ಎಸ್ಕಾಟ್ ಸೈರಿನ್ ಯಾರು ಹಾಕ್ತಾರ್ರಿ? ನೀವು ಹಾಕೊಂಡು ಹೋಯ್ತೀರಿ. ನಮ್ಮ ಗಾಡಿಗಳು ನೋಡ್ರು ಸೈರಿನ್ ಹಾಕ್ತಾನೆ ನಿಮ್ ಡ್ರೈವರ. ಅರ್ಥ ಮಾಡ್ಕೋಬೇಕು. ನಿಮಗೆ ನೈತಿಕತೆ ಇದೆ ರೀ ಎಸ್ಕಾಟ್ ಹಾಕೋದು? ನಮ್ಮ ಗಾಡಿ ಪಕ್ಕ ಬರಲ್ಲ, ನೀವು ಸೈರಿನ್ ಹಾಕೋದು ಯಾವುದೋ ಆಂಬುಲೆನ್ಸ್ ಹೊಂಟದ ಅಂತೇಳಿ ನಾವು ಐನದ ನೋಡಿದ್ರೆ ಯಾಕಡೆ ತಿರ್ಸಿದೇವು ಅಂದ್ರ ಗಾಡಿ ಯಾರೊಬ್ಬ ಸಾಮಾನ್ಯ ಒಂದು ಸಾಮಾನ್ಯ ಒಂದು ಅಮಾಯಕ ಹತ್ತತು, ಏನಾರ ಇನ್ಸಿಡೆಂಟ್ ಆಯ್ತಂದ್ರೆ ನಿಮಗೇನ್ ರೈಟ್ಸ್ ಅದ ರೀ ಹಾಕೊಂಡು ಹೋಗ್ಲಕ್ಕ? ನೀವು ನೀವು ನಿಮಗ್ ಬಿ ರೈಟ್ಸ್ ಇಲ್ಲ ನಿಮ್ ಗಾಡಿಗೆ ಎಸ್ಕಾಟ್ ಸೈರಿನ್ ಹಾಕೋದು. ನೀವು ನಿಮ್ ಗಾಡಿಗೆ ಎಸ್ಕಾಟ್ ಸೈರಿನ್ ಅದ, ನಿಮಗೂ ಒಂದು ಸಂವಿಧಾನ ಪ್ರಕಾರ ನಿಮಗೆ ಒಂದು ಅಧಿಕಾರ ಅದ. ನೀವು ಸರ್ಕಲ್ ಸಾಬರಿಗೆ ಒಂದು ಲೆಟರ್ ಬರ್ರಿ, ನಾ ಫಲಾನಿ ಈ ಜಾಗದಾಗ ಹಿಂಗೆ ಎಮರ್ಜೆನ್ಸಿ ಹೋಗತ್ತಂತ ಫೋನ್ ಹಚ್ಚ್ರಿ, ಫೋನ್ ಹಚ್ಚಿ ನೀವು ಎಸ್ಕಾಟ್ ತಗೋರಿ. ಅದು ಬಿಟ್ಕೊಟ್ಟು ನೀವು ಖುದ್ದು ಸೈರಿನ್ ಹಾಕೊಂಡ್ ತಿರುಗ್ತಿರ್ಲ ರೀ. ಎಷ್ಟೋ ಸರ್ತಿ ನಮ್ಮ ನಿಮ್ಮನ್ನ ಬರೋದು ಬೇಕ್ ಬೇಕಂತ ಸೈರಿನ್ ಹಾಕೊಂಡ್ ತಿರುಗ್ತೀರಿ, ನಮ್ಮ ನಿಮ್ಮನ್ನ ನೀವು ಹೋಯ್ತೀರಿ. ಇದು ಅನ್ಪಾರ್ಲಿಮೆಂಟ್ರಿ ಇಲ್ವಾ? ಇದು ಕಾನೂನು ಬಹಿರಂಗವಾಗಿಲ್ವಾ? ಸೀದಾ ಮನುಷ್ಯ ಸುಮ್ ಸುಮ್ನೆ ಅಪಾದನೆ ಮಾಡ್ತೀರಿ. ಇದು ಎಲ್ಲಿ ನ್ಯಾಯ ಅದ? ಪ್ರೂಫ್ ಆಗಿ ತೋರ್ಸ್ಬೇಕು ತಾವು, ಸುಮ್ನೆ ಹೇಳ್ಬಾರ್ದು. ಎಸ್ಕಾಟ್ ಹಾಕಿ ವಿಡಿಯೋ ತೋರಿಸ್ಬೇಕು, ಫೋಟೋ ತೋರಿಸ್ಬೇಕು. ಯಾವತ್ತು ಯಾವ ಪಿ ಎಸ್ ಐ ಯಾವ ಸರ್ಕಲ್ ಎಸ್ಕಾಟ್ ವಿಜಯ್ ಸಿಂಗ್ ಎದುರು ಹಾಕ್ಯಾರ ಅಂತೇಳಿ. ಅವ್ರ ಹಿಂದ ಅವ್ರದೊಂದು ಗಾಡಿ ಬಿಟ್ರು ಮತ್ತೆ ಯಾರು ಇರಲ್ಲ, ನಾವು ಜಬರ್ದಸ್ತಿ ಹೋಯ್ತೇವ್, ಅವ್ರ ಹಿಂದ ಅಭಿಮಾನಕ್ಕಾಗಿ ಹೋಯ್ತೇವ್. ಹಿನ ತಕ ಅವ್ರು ಬಾ ಬರ್ರಿ, ಏ ಬಾಪ ರೆಡ್ಡಿ ಗಾಡಿ ತಗೊಂಡ್ ಬಾ ಅಂತ ಹಿನ ತಕ ಅಂದಿಲ್ಲ ನಿಮ್ಮ ಅಪ್ಲೆ. ಯಾಕಂದ್ರೆ ನಡೆದಿಲ್ಲ, ಹತ್ತು ಗಾಡಿ ಹಿಂದೆ ಕುಂಡೆ ಸಿಗಿಸ್ಕೊಂಡು ಹೋಯ್ತೀರಿ, ಪುಕ್ಷಟಿ ಗಾಡಿಗಳು ಒಂದ್ ನಾಲ್ಕೈದು ಮಂದಿ ನೀವೇ ಇಸ್ಕೊಟ್ರಿ. ಅರ್ಥ ಮಾಡ್ಕೋಬೇಕು ಶರಣು ಸಲಗರ್ ಅವ್ರೆ. ಮಾತಾಡಪರಿ ಎಲ್ಲರಿಗೂ ಮಾತಾಡ ಬರ್ತದ, ನನಗ್ ಬಿ ಒಂದ್ ಕಟಿಕ ಮಾತಾಡ ಬರ್ತದ, ಆಡಲ್ಲ. ಯಾಕಂದ್ರೆ ನೀವು ಜನಗಳು ಗೆಲ್ಸ್ಯಾರ, ನೀವು ಕೆಲಸ ಮಾಡಂತೇಳಿ ಹೇಳ್ಯಾರ, ನಿಮಗೆ ಗೆಲ್ಸ್ಕೊಂಡ್ ತಂದಾರ. ಎಷ್ಟೋ ಸಾವಿರ ಜನ ಅಂತ ಹೇಳಿದಿಲ್ಲ, ಇಪ್ಪ ತೊಂಬತ್ಮೂರು ಸಾವಿರ ಜನ ಅದು ನಿಮ್ಗೆ ಓಟ್ ಹಾಕ್ಯಾರ. ನೀವು ಕೆಲಸ ಮಾಡತ್ತೀರ್, ದೋ ನಂಬರ್ ದಂಧೆ ಮಾಡತ್ತೀರ್ ಅಂತ ನಾವು ಹೇಳತ್ತಿದ್ದೇವು, ಅದಕ್ಕೆ ನಿಮಗೆ ಯಾಕೆ ಮಿರ್ಚಿ ಆಗ್ಲತ್ತರಿ? ಅರ್ಥ ಮಾಡ್ಕೋಬೇಕು ಸ್ವಲ್ಪ. ಮಾತಾಡಪರಿ ಪ್ರಜ್ಞೆ ಪರಿಜ್ಞಾನ ಇರ್ಬೇಕು. ಎಲ್ಲಿ ಹೋಗಿ ಏನ್ ಮಾತಾಡ್ಬೇಕಂಬತ್ತು ಅರ್ಥ ಅರ್ಥಪೂರ್ವಕವಾಗಿ ಮಾತಾಡ್ಬೇಕು. ಜನಗಳು ಸಮಸ್ಯೆವನ್ನು ಬಿಟ್ಟಿರಿ, ನನಗೆ ಪಾಸ್ಪೋರ್ಟ್ ಕೊಟ್ಟಿಲ್ಲ, ನನಗೆ ಆ ಕಡೆ ಹೋಗ್ಬಿಡಲ್ಗ್ಯಾರ, ನನ್ನ ಮೇಲೆ ಕೇಸ್ ಆಗ್ಯದ, ಅದು ಅದು ಆಫೀಸಾಗ ಹೋಗಿ ಮಾತಾಡೋದಿರ್ತದ.
ಅಲ್ಲಿ ಹೋಗಿ ಮಾತಾಡೋದಿಲ್ಲ. ಮಿನಿಸ್ಟರ್ ಹೇಳತ್ತಾರ, ಮತ್ನೂ ಕೇಳಲ್ಲ ಹೋಗ್ಯದ. ಇದು ಏನು ಶಾಸಕಾಂಗ ಏನು ನಡ್ಸ್ಲತ್ರಿ, ನಮ್ಗೆ ಏನು ಅರ್ಥ ಆಗಲ್ಲೋಗ್ಯದ. ಯಾರ್ಯಾರಿಗೆ ಏನೇನು ಅರ್ಥ ಆಗ್ಯದ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.